ನನಗೆ ಹಾಡು ಇಷ್ಟ ಬರ್ತೈತಿ, ಮುಂದಿನ ಹಾಡು ಬರುದಿಲ್ಲ. ಆರತಿ ಮಾಡಿ ಹೋಗ್ತೀನಿ. ಅರೇ ಶಾರಂದಕ್ಕ, ನಿಮ್ದಕ್ಕ ಬಡಪ್ ಹೇಳ್ರಿ ಮತ್ತೆ. ಲೇ ಪಾತಿ, ಅಕ್ಕಿನ ಯಾಕೆ ಒಡಪ್ ಕೇಳಾಕ್ ಕುಂತಿಲೆ? ಅಕ್ಕಿ ದಿನ ಮದುವೆ ಆಗಿಲ್ಲ. ಹೌದಲ್ಲ ರೀ ರೇಣುದಕ್ಕ? ನಮ್ದಕ್ಕ ದ್ಯಾಸಕ್ಕ ಬರ್ಲಿಲ್ಲ ನೋಡ್ರಿ. ಶರವ, ಅದು ನಮ್ಮ ಪಾತಿಗೆ ದ್ಯಾಸ ಇಲ್ಲ. ನೀನ್ ಮದುವೆ ಆಗೈತೆ ಅಂತ ತಿಳ್ಕೊಂಬಿಟ್ಟಾಳ. ಏನ್ ತಿಳ್ಕೊಬೇಡ, ಆರತಿ ಮಾಡಿ ಇಡುವ. ಹೌದ್ರಿ ಶಾರಂದಕ್ಕ, ನಮ್ದಕ್ಕ ನೆನಪಿಲ್ಲ ನೋಡ್ರಿ. ಪಾತವ, ನಿಮ್ದಕ್ಕ ನೆನಪಿಲ್ಲ, ನಮ್ದಕ್ಕ ನಿಮಗೋಸ್ಕರ ಇವತ್ತು ಒಡಪ ಹೇಳೇ ಹೇಳ್ತಾರು. ವಾ, ಏನ್ ಕೊಜ್ಜ ಅದಾಳ ಈಕಿ ಮಾನ್ಗೇಡಿ. ಮದ್ವಿಗಿಂತ ಮುಂಚೆ ಒಡಪ ಹೇಳ್ತಾ ಅಂತ. ಯವ್ವ, ಯಾರ ಹೆಸರು ಹೇಳ್ತಿದ್ದಾಳ ಈಕಿ ಇಂತಿಂತ ಕಣ್ಣಿಟ್ಕೊಂಡ. ಶರವ, ಆರತಿ ಇಡವ ತಳಗ. ನಾಲ್ಕು ಹಾಡಾಗ್ಯಾವ, ಇನ್ನೂ ಒಂದು ಹಾಡು ಹಾಡ್ಬೇಕ ನೀನ. ಇನ್ನೂ ಒಂದರ ಹಾಡು, ಹತ್ತರ ಹಾಡು. ನಾ ಏನ್ ಮಾಡ್ಲಿ ಅದನ್ನ ತಗೊಂಡು? ನಾ ಒಡಪ್ ಹೇಳಿ ಆರತಿ ಮಾಡಕ್ಕೆಂದ್ರ ಮಾಡಕಿ. ರೇಣುಕ, ಪರಕ, ಇವ ಈ ಶಾರಿ ಎಲ್ಲಿ ಈರನ್ ಗೌಡನ ಹೆಸರು ಹೇಳ್ತಾನವ ಬಗನ. ಏನಾರ ಈರನ್ ಗೌಡನ ಹೆಸರು ಹೇಳಿದ್ಲಂದ್ರ ಆತ್ ಬಿಡು, ಅವನ ಬಾಳೆ ಇವತ್ತಿಗೆ ಮೂರ ಬಟ್ಟಿನ ಹಾಕತಿ. ಅರೆ ಅಮ್ಮಗೆ ಕಾಕು ಪಸಿಗೆ ಮಮ್ಮಿ. ಅವನ ಬಾಳೆ ಮೂರ ಬಟ್ಟಿ ಆಗುದ ಈ ಶಾರಿಗೆ ಬೇಕಾಗೈತಿ. ಯವ್ವ, ಏನ್ ಮಾಡ್ಬೇಕಾಗಿತ್ತು? ಶರವ, ಆರ್ತಿನ ತಳಗಿಡೆ. ಯಾಕ್ವಾ ಪಟ ಪಟ ಪಾರವ್ವ, ನಾನು ಒಡಪ್ ಹೇಳಕತ್ತಿದ್ದು ನಿನಗ ಸೇರ್ಕಿಲ್ಲನ? ಎಲ್ಲ ಹಡಬಿಟ್ಟಿ ಪಟ ಪಟ ಪಾರವ್ವ ಅಂತ ಒಂಟಕ್ಷರಲೆ ಮಾತಾಡ್ತೀಯ. ಉರು ಕೊಜ್ಜ, ಹಳೆ ಕೊಜ್ಜ, ಉರು ಬೆಂಡ್ಲಿ. ನಿನ್ನ ಬಾಯಾಗ ಹಲ್ಲಿಟ್ಕೊಂಡು ಒಟ್ಟ ಸುಮ್ಮನೆ ಕುಂದ್ರ. ಚಂದಗೆ ನಾ ಒಡಪ್ ಹೇಳೋದು ಕೇಳಿ ಕಲ್ಕೊರಿ. ರಾಡ್ಯಾಗ ರಾಡಿ ಹುಣಸಿ ರಾಡಿ, ಗೊತ್ತಾತ? ರಾಡ್ಯಾಗ ರಾಡಿ ಹುಣಸಿ ರಾಡಿ, ರಾಡಿ ಮೇ ರಾಡಿ ಹೂಸಿನ ರಾಡಿ. ಪಾತಿ ನೋಡೆಯವ್ವ, ಹುಣಸಿ ರಾಡಿ ಅಂದ್ರ ಹೂಸಿನ ರಾಣಿ ಅಂತ. ಥು, ಕರ್ಮ. ಯವ್ವ, ನಾ ಅಂತೂ ಕರೆಕ್ಟ್ ಹೇಳಾಕ್ ಕುಂತಾನಿ. ಕೇಳಿಸ್ಕೊಳ್ಳೋರು ಏನಾರ ಕೇಳಿಸ್ಕೊಂಡ್ರ ನನ್ ತೆಪ್ಪು ಇದ್ರಾಗ ಏನು ಇಲ್ಲ. ಬೋಲೋ ಜೀ ಬೋಲೋ. ರಾಡ್ಯಾಗ ರಾಡಿ ಹುಣಸಿ ರಾಡಿ, ಆ ಮನಿಗೆ ಈ ಮನಿಗೆ ಅಡ್ಡಾಡಿ, ಮೂರ್ ತೊಲಿ ಬಂಗಾರ ಮಾತಾಡಿ, ಪಾಟ್ಲಿ ಬಿಲವರ ಇಡಾಕ ನಿನಗೇನ ಧಾಡಿ. ಈ ಒಡಪು ಭಾರಿ ಚಂದ ಐತ್ ನೋಡ. ರಾಡ್ಯಾಗ ರಾಡಿ ಹುಣಸಿ ರಾಡಿ, ಆ ಮನಿಗೆ ಈ ಮನಿಗೆ ಓಡಾಡಿ, ಮೂರ್ ತೊಲಿ ಬಂಗಾರ ಮಾತಾಡಿ, ಪಾಟ್ಲಿ ಬಿಲ್ವಾರ ಇಡಾಕ ನಿನಗೇನ್ ಧಾಡಿ. ರೇಣುಕ, ಈ ಶಾರಿ ಒಡಪ್ ಕೇಳಿ ನನಗಂತೂ ಜ್ಞಾನೋದಯ ಆತ. ನನ್ನ ಮದುವೆಯಾಗು ಮೂರ್ ತೊಲಿ ಬಂಗಾರ ಮಾತಾಡ್ಯಾರ, ಆದ್ರ ಪಾಟ್ಲಿ ಬಿಲ್ವಾರ ಇಡಾಕ ಅವಕ್ಕೇನ್ ಧಾಡಿಗಿತ್ತ ಏನ? ಯವ್ವ ಶಾರದಾ, ಆರ್ತಿ ತಾಟು ತೊಳಗಿಡುವ. ನೋಡ್ರಿ, ನಮ್ದು ಶಾರಂದ ಅಕ್ಕ ಎಷ್ಟು ಚಂದ ಒಡಪ್ ಹೇಳ್ಯಾರು. ಅವ್ರಿಗೆಲ್ಲರೂ ಚಪ್ಪಾಳಿ ಹೊಡೀರಿ ಮತ್ತೆ.
ಪಾತವ, ನನ್ನ ಅರ್ಥ ಮಾಡ್ಕೊಂಡಕ್ಕೆಂದ್ರ ನೀನ ಪಾತಿ. ಅಕ್ಕಿ ಮೊದ್ಲ ದಿಬ್ಬರ್ ದಿಂಡಿ ಇದ್ದಂಗ ಅದಾಳ. ಆರ್ತಿ ತಾಟ ಕೆಡವಿ ಗಿಡಬೇಡ, ತಳಗಿಡು ಅಂತ ಹೇಳು. ಶಾರಂದಕ್ಕ, ಆರ್ತಿಗೆ ತಳಗಿಡ್ರಿ.
ಹತ್ತ ಕಚ್ವಾ, ಇನ್ನೂ ಒಂದು ಹಾಡು ಹಾಡಿ ಬಡ ಬಡ ಊಟಕ್ಕ ಎಬಸ್ರಿ, ಮದ್ಮಕ್ಕಳಿಗೆ ಹೊಟ್ಟಿ ಹಸ್ತಿರ್ಬೇಕ.
ಇನ್ನೂ ಒಂದು ಹಾಡ, ಇನ್ನೊಂದು ನುಡಿ ಏನಾರ ಹಾಡಿ ಎಬ್ಸೋನ್ ಬರ್ರಿ. ರೇಣುಕ, ಇನ್ನೊಂದು ಹಾಡು ನಾನು ಹಾಡ್ತೀನಿ, ನನ್ನ ನಂಬಿ ಪ್ಲೀಸ್ ಪ್ಲೀಸ್. ಲೇ ಮೀನಾಕ್ಷಿ, ಈಕೆ ಹಾಡ್ತಾ ತಾಯವ್ವ, ತಣ್ಣಗ ನೀವ ಯಾರ ಒಂದ್ ನುಡಿ ಹಾಡು ಹಾಡಿ ಮುಗಿಸ್ರಿ. ಅವ್ವ ಬಂದಿ ಬಾ. ಆಗಲ್ ಹಾಡಿದ್ರ ಮಕ ಇಂತಾದ್ ಮಾಡಿ ಎಷ್ಟು ಸುಮಾರು ಮಾಡಿದಿ ನನಗ. ಈಗ ಹಾಡು ಹಾಡಕ್ ಹೋಗ್ಲಿ ಹೋಗು, ಬೇಕಾರಕ್ಕೆ ಹಾಡುವಲ್ಲ ಸಾಕಾರ ಬಿಡುವಲ್ಲ. ಎಲ್ಲಿ ಹಾಡಯವ್ವ, ಒಡಪ್ ಹಿಡಿದು ಐದಾಗ್ಯಾವ. ರೇಣಿ, ಬಡ ಬಡ ಆರ್ತಿ ತಗೋ, ಎಬಸ್. ಅವ್ರಿಗೆ ಹೊಟ್ಟೆ ಸತಿ, ನಮಗೂ ಹೊಟ್ಟೆ ಹಸದು ಹಾಮಾಗೈತಿ. ಯಾರ ಹಾಡು ಹಾಡ್ಲಿ, ಈಕಿ ಕೈಲೆ ಮಾತ್ರ ಮರೇ ಹಾಡ್ಸೋದ್ ಬೇಡ. ರೇಣುಂದಕ್ಕ ಪಾಪ, ಶಾರಂದಕ್ಕ ಇನ್ನೊಂದ್ಸರಿ ಈರನ್ ಗೌಡಗ ಒಂದ್ ಹಾಡು ಹಾಡಿ ಮತ್ತೆ ಟಾಟಾ ಬೈ ಬೈ ಮಾಡ್ತಾರು. ಹಾಡ್ಲಿ ಬಿಡ್ರಿ ಎಲ್ಲ. ಮತ್ತೆ ಲೇ ಪಾತಿ, ಪತ ಪತ ಹೇತಿ ಬಾಯಿ ಮುಚ್ಕೊಂಡು ಕುಂತಿ ಚಲೋ ಆತ. ಒಂದ ಬಾಯ್ ಬಿಡು ನೀನು, ಅವಾಗ ಹೇಳ್ತೇನೆ ನಿನಗ. ಯಾರಾರ ಹೇಳ್ರಿ, ನಾ ಹಾಡ್ಲೇನ ಏನು ಬೇಡ?
I objection my lord, objection overruled. ಅಲ್ಲ, ಎಲ್ಲ ಕಡೆನೂ ಬರೇ ಹೆಣ್ಣು ಮಕ್ಕಳ ಮೇಲುಗೈ ಅಂತ ಐತಿ ಖರೇವು. ಬರೇ ನಿಮ್ದ ಕೈ ಮ್ಯಾಗ ಆಗಾಕ ಕುಂತ್ರ ನಮ್ಮಂತ ಗಂಡಸುರ ಕೈ ಎಲ್ಲಿ ಹೋಗ್ಬೇಕ?
ಅಪ್ಪ ತಿರ್ಕಪ್ಪ, ಇನ್ನೊಮ್ಮೆ ಎಲ್ಲರ ನಿನ್ನ ಕೈ ಮೇಲ್ಗೈ ಮಾಡ್ಕೊಳ್ಳುವಂತಿ. ಇವತ್ತ ಇಲ್ಲೇ ಏನು ಮಾತಾಡ್ಬೇಡ, ಏನು ಅನ್ಬೇಡ ಯಾರಿಗಿ, ಒಟ್ಟು ಸುಮ್ಮನೆ ಇರು. ಹೌದಾ ತಿರ್ಕಪ್ಪ? ಒಟ್ಟು ಸೂಕು ಸುಮ್ಮನೆ ವಿಚಾರ ಐತಿ, ಸುಮ್ಮನೆ ಇದ್ಬಿಡು. ತಿರ್ಕಪ್ಪ, ಒಟ್ಟು ಅವ್ರನ್ನ ಎಬ್ಬಿಸಿ ಊಟ ಮಾಡ್ಸೋ ಮಟ ಒಟ್ಟು ಸುಮ್ಮನೆ ಕುಂದ್ರು ಏನ, ಆಮೇಲೆ ಬೇಕಾದಷ್ಟು ಕೈ ಎತ್ತೆತ್ತಿ ಮಾತಾಡುವಂತಿ.
ಯವ್ವಾರೇನಕ್ಕ, ಬರೇ ಹೆಣ್ಮಕ್ಳಿಗೆ ಅವಕಾಶ ಆಗಿಬಿಟ್ರ ನನಗೂ ಒಂದು ಅವಕಾಶ ಬೇಕಲ್ಲ.
ತಿರುಕ ಇಲ್ಲೇ ನನಗೋಸ್ಕರನ ಬಂದಾನ ಅಂತ ನನಗನ್ಸ ಕುಂತತಿ. ಅಷ್ಟಕ್ಕೂ ಅವ ಇಲ್ಲಿಗೆ ಬರಾಕ ನನ್ನಷ್ಟು ಸುಂದ್ರಿ ಇಲ್ಲಿ ಯಾರು ಇಲ್ಲ. ಈ ಈರನ್ಗೌಡನ ಮ್ಯಾಗ ಮನಸ್ಸು ಮಾಡೋದ್ ಬಿಟ್ಟು ಈ ತಿರ್ಕಪ್ಪನಾರ ಮೆಚ್ಕೊಂಡಿದ್ರ ಎಷ್ಟು ಚಂದ ಇರ್ತಿತ್ತು. ಈಗರ ಏನಾತ? ಈ ಮನಿ ಚುಪ್, ಆ ಮನಿ ಗಪ್.
ಪಾರಕ್ಕ, ರೇಣಕ್ಕ, ಮೀನಾಕ್ಷಕ್ಕ, ಪಾತಕ್ಕ, ಬರೇ ಎಲ್ಲ ಕಾರ್ಯದಾಗು ಹೆಣ್ಮಕ್ಳ ಹಾಡೋದು, ಹೆಣ್ಮಕ್ಳ ಒಡಪ್ ಹೇಳೋದು, ಆ ಹೆಣ್ಮಕ್ಳದ ಎಲ್ಲ ಹಿರೇತನ. ಆದ್ರ ಇವತ್ತ ಐದನೇ ಹಾಡು ನಾ ಹಾಡ್ತಾನಿ.
ಈ ತಿರ್ಕಪ್ಪ ಹಾಡ್ ಹಾಡ್ತಾನ? ಆತು ಬಿಡು. ಹಾಡ್ ಹಾಡೋದ್ರಾಗ ನಮ್ಮೂರರು ಮಲ್ಲವನ ಗಂಡನ ಮನ್ಯಾಗ ವಾಯಿನ ಹಾಕ್ಯವೆ, ವಾಯ್ನ ಕಿವಿ. ಅಲ್ಲ, ಆ ಶಾರಿ ನೋಡಿದ್ರ ಪಾಪ ಈರನ್ಗೌಡನ ಮ್ಯಾಗ ಒಂದಿಟ್ಟು ಹಾಡ್ ಹಾಡಿ ಹತ್ತು ಸಮಾಧಾನ ಮಾಡ್ಕೊಂಡ್ಲು. ಈ ತಿರ್ಕಪ್ಪಂದ ಏನ್ ಕತಿ? ತಿರ್ಕಂದು ಅಣ್ಣ, ನಿಮ್ದಕ ಹಾಡ್ ಕೇಳಾಕ ನಮ್ದಕ ಭಾಳ ಖುಷಿ ಆಗೈತ್ರಿ. ಬಡ ಬಡ ಹೇಳ್ರಿ ಮತ್ತ. ತಿರ್ಕ, ನನಗ್ ಗೊತ್ತ, ನನ್ನ ಸೌಂದರ್ಯಕ್ಕ ಮಾರು ಹೋಗಿ ತಡ್ಕೊಳಕ್ ಆಗ್ಲಾರ್ದನ ಪ್ರೇಮ ಗೀತೆನ ಹಾಡ್ತಿ ಅಂತ. ಮಗ ಯಾವ ಹೋಗತ್ತಾಗ ಯಾಕೆ ಹಾಡ್ ಹಾಡಿದ್ರ ಹಾಡ್ವಲ್ನಕ. ಮುಂಜಾನಿಂದ ಉಪವಾಸ ಕುಂತು ತಲಿ ಕೆಟ್ಟ ಕೆರ ಆಗೈತಿ. ಹೋಲ್ ಬಿಡು, ಎಂತದರ ಒಂದು ಹಾಡ್ ಹಾಡಿ ತಣ್ಣಗ ತಗ ಹೊಕ್ಕನ ಬಡ ಬಡ ಎಬ್ಬಿಸಿ ಉಂಡು ಆತಾಗ ಮನಿ ಕಡೆ ಹೋಗು ನಡ್ರಿ ಯವ್ವ. ಇಲ್ಲಿ ಇನ್ನಟ್ಟು ಕುಂತ್ವಿ ಅಂದ್ರ ಹುಚ್ಚು ಮಬ್ಬು ಕೂಡ ಹಿಡ್ಕೊಂತೇವಿ. ತಿರ್ಕ ಹಾಡ 1 2 3.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಲಿಗೆ ಅವಳಾಗುತ್ತ ನನ್ನ ಜೀವ ಸೇರಿದಳು. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಲಿಯೇ ಅವಳಾಗುತ್ತ ನನ್ನ ಜೀವ ಸೇರಿದಳು. ಆಹಾ ಆಹಾ. ಸಾರಾಯಿ ಸೀಸೆಯಲಿ ನನ್ನ ಮಂದ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ಜೀವ ಹಿಂಡುವಳು.
ರೇಣುಂದುಕ ನೋಡ್ರಿ, ತಿರ್ಕಂದ ಹಣ್ಣ ಹೆಂಗದಾರು, ಎಷ್ಟು ಚಂದ ಹಾಡ್ ಹಾಡ್ತಾರು. ಲೇ ಪಾತಿ, ಮುಚ್ಚಲೇ ಬಾಯಿ. ಅವನು ಹೊಗಳದ ಏನಾರ ಅವ ಕೇಳಿಸ್ಕೊಂಡ್ರ ಇನ್ನೊಂದು ಹಾಡು ಹಾಡ್ಗಿಡ್ಯಾನ. 5 ಹಾಡು ಮುಗಿದ್ವು ಮಗನ ಎಮೋಷನಲ್ ಮ್ಯಾಗ ಇನ್ನೊಂದು ಹಾಡಿದ್ನಂದ್ರ ಮತ್ತ 9 ಹಾಡು ಹಾಡ್ಬೇಕ. ಇಲ್ಲಿ ನೋಡ ಪಾತಿ, ಬಾಯಿ ಬಿಟ್ಟಿ ಇವತ್ತ ನೀನ ಕೆಟ್ಟಿ. ತಿರ್ಕ, ನೀ ನನ್ನ ಇಷ್ಟ ಹಚ್ಕೊಂಡಿಯ, ನನಗದು ಗೊತ್ತಿದ್ದಿದ್ದಿಲ್ಲ. ಈಗ ಹೋಗಿ ನಮ್ಮಪ್ಪಗ ನಮ್ಮಿಬ್ಬರದು ಮದುವೆ ವಿಷಯ ಮಾತಾಡ್ತೀನಿ. ತಿರ್ಕ, ಇನ್ ಮೇಲೆ ನಿನ್ನ ದೇವಿ ಸರಾಯಿ ಸೀಸೆದಾಗ ಕಾಣಂಗಿಲ್ಲ. ನಿನ್ನ ಮನೆಗೆ ದೇವಿ ಬರ್ತಾಳ ಅಂತ ತಿಳ್ಕೊ. ಈಗ ಹೋಗಿ ನಮ್ಮಪ್ಪನ ನಮ್ಮಿಬ್ಬರ ಮದುವೆಗೆ ಒಪ್ಪಿಸ್ತೇನೆ. ನನ್ನ ನಂಬಿ, ಪ್ಲೀಸ್ ಪ್ಲೀಸ್. ಪರಕ ಬಾ, ಗೊತ್ತಾತ ಉಷ್ಟ್ರನು ಎಬ್ಸನ. ಅಷ್ಟು ಮಾಡ್ಲೇರೇನವ, ನಿನಗೆ ಯೋ ಜನ್ಮಕ್ಕ ಪುಣ್ಯ ಬರ್ತತಿ. ದೇವ್ರ ಮುಂದೆ ಆರತಿ ಒಯ್ತೀನಿ, ಎಲ್ಲಾರು ಎದ್ದು ದೇವ್ರಿಗೆ ನಮಸ್ಕಾರ ಮಾಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ನಿಮಗಿಷ್ಟ ಆಗಿರುವಂತ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದ್ರಿಂದ ಈ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದಾವ. ಅದಕ್ಕೆ ಸ್ನೇಹಿತರೆ, ಮರೀದಂಗ ಒಂದು ಕಮೆಂಟ್ ಮಾಡ್ರಿ.